ಮತ್ತೊಂದು ಕರೆ ನೋಡೋಣ. ಹಲೋ.
ಹಲೋ.
ಹೇಳಿಮ್ಮ.
ಸರ್, ಮಗನ ಬಗ್ಗೆ ಕೇಳಬೇಕಾಗಿತ್ತು.
ಕೇಳಿಮ್ಮ.
ಸರ್, ಅವನಿಗೆ ಮದುವೆ 26 ವರ್ಷ ಆಯಿತು, ಹೆಣ್ಣು ಸಿಗ್ತಾ ಇಲ್ಲ, ಆಗುತ್ತಾ?
ಹ್ಞೂ ಹ್ಞೂ ಡೇಟ್ ಆಫ್ ಬರ್ತ್ ಏನಮ್ಮ? ಡೇಟ್ ಆಫ್ ಬರ್ತ್ ಏನಮ್ಮ? ಹಲೋ. ಹಾಂ, 25/10.
25/10/97 ಸರ್. ಹಾಂ,
ಹ್ಞೂ ಹ್ಞೂ ಕುಲದೇವತೆ ಯಾರಮ್ಮ? ಹೆಣ್ಣು ದೇವತೆ?
ನಮ್ಮದು ಚಾಮುಂಡೇಶ್ವರಿ.
ಮೈಸೂರು.
ಹ್ಞೂ ಸರ್, ಚಾಮುಂಡೇಶ್ವರಿ ಸ್ವಾಮಿ ಗುರುಗಳೇ.
ಹ್ಞೂ ಹ್ಞೂ ತಾಯಿಗೆ ಪ್ರಾರ್ಥನೆ ಮಾಡಿಕೊಂಡು ಮಡ್ಲಕ್ಕಿ ಸಮರ್ಪಣೆ ಮಾಡ್ತೀನಿ ತಾಯಿ, ಕನ್ಯಾ ಸೆರೆಯನ್ನು ಬಿಡಿಸಿ ಇವನಿಗೆ ಒಂದು ವಿವಾಹ ಮಂಗಳ ಕಾರ್ಯ ನೆರವೇರಿಸ್ಕೊಡು ಮನೆಯಲ್ಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ.
ಹಾಂ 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 ಹಾಂ
ಚಾಮುಂಡೇಶ್ವರಿ ತಾಯಿಗೆ 9 ರೂಪಾಯಿಗಳನ್ನು ಇಟ್ಟು ಪ್ರಾರ್ಥನೆ ಮಾಡ್ಕೊಳ್ಳಿ ಅಮ್ಮ. ಇವತ್ತು ವಸಂತ ಪಂಚಮಿ ಇದೆ, ಬಹಳ ಒಳ್ಳೆಯದಾಗತ್ತೆ, ಅನುಕೂಲ ಆಗತ್ತೆ.
ಹಾಂ ಗುರುಗಳೇ. ಹಾಂ ಗುರುಗಳೇ.
ಜುಲೈ ಒಳಗಡೆ ಮದುವೆ ಫಿಕ್ಸ್ ಆಗತ್ತಮ್ಮ, ಏನು ಆತಂಕ ಪಡಬೇಡ.
ಹಾಂ, ಅವನೊಂದು ಸ್ವಲ್ಪ ಇದು ಒಂಥರ ತುಂಟ ಗುರುಗಳೇ, ಸ್ವಲ್ಪ ಅದಕ್ಕೆ.
ಹ್ಞೂ ಹ್ಞೂ ಸರಿ ಮಾಡ್ತಾರೆ, ಬನ್ನಿ. ನಿಮ್ಗೆ ಅನುಕೂಲ ಆದಾಗ ದತ್ತಪೀಠಕ್ಕೆ ಬನ್ನಿ, ಪ್ರಾರ್ಥನೆ ಮಾಡೋಣ, ಒಳ್ಳೆಯದಾಗಲಿ.
ಸರಿ ಗುರು. ಹಾಂ ಗುರುಗಳೇ.
ಮತ್ತೊಂದು ಕರೆ ನೋಡೋಣ. ಹಲೋ.
ಹಲೋ.
ಹಲೋ,
ಹಲೋ, ಹೇಳಿ ಸರ್.
ಹೇಳಿಮ್ಮ.
ಸರ್, ನಮ್ಮ ಮಗನ ಮದುವೆ ಆಗಬೇಕಲ್ಲ ಸರ್.
ಹಾಂ ಹಾಂ ಎಲ್ಲರಿಗೂ ಇದೊಂದೇ ಪ್ರಶ್ನೆ, ಮದುವೆ ಆಗಿಲ್ಲ ಮದುವೆ ಆಗಿಲ್ಲ ಅನ್ನೋದೊಂದೇ ಪ್ರಶ್ನೆ.
ಹ್ಞೂ, ಮಗನ ಮದುವೆ ಆಗಬೇಕು, 29 ವರ್ಷ ಏಜು.
ದತ್ತನ ಆಲಯಕ್ಕೆ ಬಂದು ತೊಟ್ಟಿಲು ಸೇವೆ ಮಾಡಿಸಿ ತಾಯಿಯಲ್ಲಿ, ತೊಟ್ಟಿಲು ಸೇವೆ ಮಾಡಿಸ್ಕೊಂಡು
ಎಲ್ಲಿ ಮಾಡಿಸ್ಬೇಕು ಸರ್? ದತ್ತಾತ್ರೇಯ ನಗರದಲ್ಲಾ?
ನಮ್ಮ ದತ್ತಪೀಠಕ್ಕೆ ಬನ್ನಿ.
ನಿಮ್ಮ ಆಶ್ರಮದಲ್ಲೇನಾ?
ಹೌದಮ್ಮ, ಅಲ್ಲಿ ತೊಟ್ಟಿಲು ಸೇವೆ ಮಾಡಿಸಿ ತೀರ್ಥ ಸ್ನಾನ ಮಾಡಿಸಿ.
ಏನು ತೊಗೊತೀರಾ ಸರ್ ಚಾರ್ಜು ಅದೆಲ್ಲ?
ಹೇಳ್ತಾರೆ ನೋಡಿ ಅಲ್ಲಿ ಫೋನ್ ಮಾಡಿ ಬಂದು ಪ್ರಾರ್ಥನೆ ಮಾಡ್ಕೊಳ್ಳಿ.
ಫೋನ್ ಮಾಡಿಸ್ಬೇಕು.
3 ವಾರ ದತ್ತನಿಗೆ ಭಿಕ್ಷೆ ಸಮರ್ಪಣೆ ಮಾಡಿಸಿ, ಅನುಕೂಲ ಮಾಡಿ ಕೊಡ್ತಾನೆ, ಒಳ್ಳೆಯದಾಗಲಿ. ಹೀಗೆ ನಾಗಪ್ಪನ ಸೇವೆಯನ್ನು ಮಾಡೋದ್ರಿಂದ ರೋಗಗಳೆಲ್ಲ ನಿವಾರಣೆ ಆಗುತ್ತೆ. ಋಣ, ರೋಗ, ದಾರಿದ್ರ್ಯ. ಸುಬ್ರಹ್ಮಣ್ಯ, ನಾಗಪ್ಪ ಮತ್ತು ಲಕ್ಷ್ಮೀ ನರಸಿಂಹಸ್ವಾಮಿ. ಮನೆ ಸಾಲದ ಬಾಧೆಯಲ್ಲಿ ನರಳ್ತಾ ಹರಾಜಿಗೆ ಬಂದ್ಬಿಡುತ್ತೆ ಅಂದರೆ ಲಕ್ಷ್ಮೀ ನರಸಿಂಹಸ್ವಾಮಿಯನ್ನು ಪ್ರಾರ್ಥನೆ ಮಾಡಿಕೊಳ್ಳಿ. ಮನೆ ಕಟ್ಟಬೇಕು, ಸೈಟ್ ತಗೊಳ್ಬೇಕು, ಈ ರೀತಿಯಾದ ಒಂದು ಆಸೆ ಇದ್ದರೆ ಸುಬ್ರಹ್ಮಣ್ಯೇಶ್ವರ, ದಂಡಪಾಣಿಯಾಗಿರ್ತಕ್ಕಂತಹ ಸುಬ್ರಹ್ಮಣ್ಯೇಶ್ವರನನ್ನು ಮಂಗಳವಾರಗಳಲ್ಲಿ ದೀಪ ಹಚ್ಚಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ಇನ್ನು ಅನೇಕ ವಿಧವಾದ ರೋಗ, ಚರ್ಮ ರೋಗಗಳಾಗಲಿ, ಯೂರಿನ್ ಇನ್ಫೆಕ್ಷನ್ ಆಗಲಿ, ಕಿವಿ ಸಂಬಂಧವಾದ ಬಾಧೆಗಳಾಗಲಿ ಅಥವಾ ಅಲರ್ಜಿ ಆಗಲಿ, ಈ ರೀತಿಯಾದ ದೀರ್ಘಕಾಲಿಕವಾದ ರೋಗ ರುಜಿನಗಳಿಂದ ಒದ್ದಾಡ್ತಾ ಇದ್ದರೆ ನಾಗಪ್ಪನನ್ನು ಪ್ರಾರ್ಥನೆ ಮಾಡಿಕೊಳ್ಳಿ. ನಾಗರಾಜ ಅನಂತಾದಿ ಅಷ್ಟ ನಾಗಕುಲ ದೇವತಾ ಅಂತ ಹೇಳ್ತಾರೆ. ಆ ನಾಗರಾಜನನ್ನು ಪ್ರಾರ್ಥನೆ ಮಾಡಿಕೊಳ್ಳಿ. ಷಷ್ಠಿ ಪೂಜೆಯನ್ನು ಮಾಡಿ, ಖಂಡಿತವಾಗಲೂ ಈ ರೀತಿಯಾದ ಸಮಸ್ಯೆಗಳು ದೂರ ಆಗ್ತಾ ಹೋಗುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.